Hello everyone, welcome to SanVi Smile YouTube channel. ಈ ದಿನ ನಾವು ತರಗತಿಯಲ್ಲಿ Reflexive Pronouns ಬಗ್ಗೆ ಟೀಚ್ ಮಾಡ್ತಾ ಇದ್ದೀವಿ. ಹಿಂದಿನ ವಿಡಿಯೋದಲ್ಲಿ ನಾವು ಆಲ್ರೆಡಿ ಪ್ರೊನೌನ್ಸ್ ಅಂದರೆ ಏನು, ಪ್ರೊನೌನ್ಸಲ್ಲಿ ಯಾವುದ್ಯಾವ ಟೈಪ್ಸ್ ಇದೆ, ಅದಕ್ಕೆ ಎಕ್ಸಾಂಪಲ್ಸ್ನ ಆಲ್ರೆಡಿ ನಾವು ಪ್ಲೇಲಿಸ್ಟಲ್ಲಿ ಕೊಟ್ಟಿದ್ದೀವಿ. ದಯವಿಟ್ಟು ನೀವು ನೋಡಿಲ್ಲ ಅನ್ನೋದಾದರೆ ಆ ವಿಡಿಯೋನ ನೋಡಿ, ಆಮೇಲೆ ಈ ಕಂಟಿನ್ಯೂ ಪಾರ್ಟ್ ಆಗಿರುವಂಥ Reflexive Pronounನ ನೋಡಿ. ಸೊ ಅದಕ್ಕಿಂತ ಮುಂಚೆ ನೀವು ನಮ್ಮ ವಿಡಿಯೋನ, ನಮ್ಮ ಪ್ರಯತ್ನವನ್ನು ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗಾದರೆ ಈಗ ನಾವು Reflexive Pronouns ಅಂದರೆ ಏನು ಅಂತನ್ಬಿಟ್ಟು ತಿಳ್ಕೊಳ್ಳೋಣ. A reflexive pronoun is a pronoun that refers back to the subject of a sentence or clause and is used when the subject and object of the sentence are the same. ಇಲ್ಲಿ ನೀವು ಕರೆಕ್ಟಾಗಿ ಗಮನಿಸೋದಾದರೆ ಆಬ್ಜೆಕ್ಟ್ ಮತ್ತು ಸಬ್ಜೆಕ್ಟ್ ಎರಡೂನು ಅಡ್ರೆಸ್ ಮಾಡ್ಕೊಳ್ತಾ ಇರೋದು ಒಂದೇ ಪರ್ಸನ್ ಆಗಿರುತ್ತೆ. ಅಂದರೆ ಸಬ್ಜೆಕ್ಟ್ ತನ್ನಷ್ಟಕ್ಕೆ ತಾನೇ ಹೇಳ್ಕೊತಾ ಇರ್ತಾನೆ. ಅಂದರೆ ಎಕ್ಸಾಂಪಲ್ ನೋಡೋಣ ಬನ್ನಿ. In the sentence, he hurt himself while cooking. ಅವನಷ್ಟಕ್ಕೆ ಅವನೇ ಏನು ಮಾಡ್ಕೊಳ್ತಾನೆ? ಹರ್ಟ್ ಮಾಡ್ಕೊಳ್ತಾನೆ. ನನಗೆ ನಾನೇ ಹರ್ಟ್ ಮಾಡಿಕೊಂಡೆ ಅಂದರೆ ಇಲ್ಲಿ ಸಬ್ಜೆಕ್ಟು ಆಬ್ಜೆಕ್ಟು ಎರಡೂ ಒಬ್ಬ ಪರ್ಸನ್ ಬಗ್ಗೆನೇ ಅಡ್ರೆಸ್ ಮಾಡ್ತಾ ಇರೋದ್ರಿಂದ ಇದನ್ನು ನಾವು Reflexive Pronoun ಅಂತ ಹೇಳ್ಬಿಟ್ಟು ಕರಿತೀವಿ. ಇಲ್ಲಿ ನಾವು ಗುರುತಿಸ್ಬೇಕಾಗಿರೋ ಒಂದು ವರ್ಡ್ ಯಾವುದಪ್ಪ ಅಂತ ಹೇಳಿದ್ರೆ ಸೆಲ್ಫ್ ಅನ್ನೋದು. For example, myself, himself, herself ಇವೆಲ್ಲ ಏನಪ್ಪ ಅಂತ ಹೇಳಿದ್ರೆ Reflexive Pronounಗೆ ಎಕ್ಸಾಂಪಲ್ಸ್ ಆಗಿ ಇರುತ್ತೆ. ಹಾಗಾದರೆ ಇನ್ನು ಉಳಿದ ಎಕ್ಸಾಂಪಲ್ಸ್ ಬಗ್ಗೆ ನೋಡೋಣ, ನಿಮ್ಗಲ್ಲಿ ಕ್ಲಾರಿಟಿ ಸಿಕ್ಬಿಡುತ್ತೆ. ಐನ ಹೇಗೆ ಬಳಸ್ಕೋತೀವಿ ಸಬ್ಜೆಕ್ಟಲ್ಲಿ ಅಂದರೆ Reflexive Pronounsನ ಬಳಸಬೇಕಾದ್ರೆ my self ಅಂತನ್ಬಿಟ್ಟು ಹೇಳ್ತೀವಿ. I hurt myself ಅಂತನ್ಬಿಟ್ಟು. ಹಾಗೆ ಯುಗೆ ಬಂದಾಗ your self. ನೆನ್ಪಿಟ್ಕೊಳ್ಳಿ, ಯು ಅನ್ನೋದು ಪ್ಲೂರಲಲ್ಲಿ ಮತ್ತು ಸಿಂಗ್ಯುಲರಲ್ಲಿ ಎರಡರಲ್ಲೂ ಬಳಸೋದ್ರಿಂದ ಸಿಂಗ್ಯುಲರ್ಗೆ ನೀವು ಬಳಸಬೇಕಾದ್ರೆ your self ಅಂತ ಬಳಸಿ, ಪ್ಲೂರಲ್ಗೆ ಬಳಸಬೇಕಾದ್ರೆ your selves ಅಂತ ಹೇಳ್ಬಿಟ್ಟು ಬಳಸಿ. ಪ್ಲೂರಲ್ ಫಾರ್ಮ್ಗೆ ಚೇಂಜ್ ಮಾಡ್ಕೊಳ್ಳಿ ಸೆಲ್ಫನ್ನು. ಹಾಗೆ ಹೀಗೆ ಬಂದಾಗ ಹಿಮ್ ಸೆಲ್ಫ್ ಅಂತ ಹೇಳ್ಬಿಟ್ಟು ಬಳಸ್ತೀವಿ. ಶೀಗೆ ಬಂದಾಗ herself, she hurt herself ಅಂತ. ಇಟ್ಗೆ ಬಂದಾಗ itself. You, your selves, ನಾನಿಲ್ಲಿ ಪ್ಲೂರಲಲ್ಲಿ ಬಳಸ್ತಾ ಇದ್ದೀನಿ, ಆಗಲೇ ಸಿಂಗ್ಯುಲರಲ್ಲಿ ಬಳಸಿದ್ದೆ. ಈಗ ವಿಗೆ ಬಂದಾಗ ಅವರ್ ಸೆಲ್ಫ್ಸ್, ವಿ ಸೆಲ್ಫ್ಸ್ ಅಂತ ಬಳಸಬಾರ್ದು, ತಪ್ಪಾಗತ್ತೆ. ಅಥವಾ I selves ಅಂತಲೂ ಬಳಸಬಾರ್ದು. ಸೊ ಇಲ್ಲಿ ಏನಂತ ಬಳಸಬೇಕಂದ್ರೆ ಅವರ್ ಸೆಲ್ಫ್ಸ್ ಅಂತ ಹೇಳ್ಬಿಟ್ಟು ಬಳಸಬೇಕು. ಹಾಗೆ ದೇ ಅಂತ ಬಂದಾಗ ದೆಮ್ ಸೆಲ್ಫ್ಸ್, they selves ಅಂತ ಬಳಸಿದ್ರೆ ತಪ್ಪಾಗತ್ತೆ. ನೀವು ಕರೆಕ್ಟಾಗಿ ಬಳಸಬೇಕಂದ್ರೆ ಅದನ್ನು ದೆಮ್ ಸೆಲ್ಫ್ಸ್ ಅಂತಲೇ ಬಳಸಬೇಕು. ಸೊ ಯಾವಾಗಲೇ ಸೆಲ್ಫ್ ಅನ್ನೋ ವರ್ಡ್ ಬಂದಾಗ, ಅಂದರೆ ಒಬ್ಬ ಸಬ್ಜೆಕ್ಟು ತನ್ನಷ್ಟಕ್ಕೆ ತಾನೇ ಹೇಳ್ಕೊತಾ ಇದ್ದಾನೆ ಅಂತ ಹೇಳಿದ್ರೆ ಅದು Reflexive Pronoun ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡ್ತೀವಿ.
ಹಾಗಾದರೆ ಈಗ ನಾವು Reflexive Pronouns ಹೇಗೆ ಸೆಂಟೆನ್ಸ್ನಲ್ಲಿ ಬಳಕೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. Example, I hurt myself. I hurt myself ಅಂದರೆ ನನಗೆ ನಾನೇ ಹರ್ಟ್ ಮಾಡಿಕೊಂಡೆ. ಇಲ್ಲಿ ಸೆಲ್ಫ್ ಅನ್ನೋದೇನೋ reflexive pronoun. Second example, you will hurt yourself. ನಿನಗೆ ನೀನೇ ಹರ್ಟ್ ಮಾಡ್ಕೊಳ್ತೀಯಾ. Your self, self ಅನ್ನೋದೇನು Reflexive pronoun, yourself. ಹಾಗೆ we hurt ourselves. We hurt, ನಾವು ನಮಗೆ ಹರ್ಟ್ ಮಾಡ್ಕೊಂಡ್ವಿ. ಅವರ್ ಸೆಲ್ವ್ಸ್, ಸೆಲ್ವ್ಸ್ ಅನ್ನೋದೇನು ಇಲ್ಲಿ Reflexive pronoun. Reflexive pronouns ಬಗ್ಗೆ ತಿಳ್ಕೊಂಡಿದ್ದಾಯಿತು. ಈಗ ನಾವು Emphatic pronoun ಅಂದರೆ ಏನು ಅಂತ ನೋಡೋಣ. Emphatic pronouns are same as reflexive pronouns, but the usage is different. Here they are used to emphasize the noun or pronoun. ನೋಡಿ, Emphatic ಪ್ರೊನೌನ್ಸ್ಗೂ ರಿಫ್ಲೆಕ್ಟಿವ್ ಪ್ರೊನೌನ್ಸ್ಗೂ ಥಿನ್ ಲೇಯರ್ ಆಫ್ ಡಿಫ್ರೆನ್ಸ್ ಇದೆ ಅಷ್ಟೇ. ಇಲ್ಲೂ ಸೆಲ್ಫ್ ಬರುತ್ತೆ, ಅಲ್ಲೂ ಸೆಲ್ಫ್ನ ನಾವು ಬಳಸ್ಕೊಳ್ತೀವಿ. Myself, yourself, ourselves. But ಎಂಫ್ಯಾಟಿಕ್ಗೆ ಏನಪ್ಪ ಡಿಫ್ರೆನ್ಸ್ ಇರೋದು ಅಂತ ಹೇಳಿದ್ರೆ, ಅದನ್ನು ಎಂಫಸೈಸ್ ಮಾಡ್ತೀವಿ ಅಂದರೆ ಸ್ವಲ್ಪ ಒತ್ತಿ ಹೇಳುವಂಥದ್ದು ಅಥವಾ ಸ್ಟ್ರೆಸ್ ಮಾಡಿ ಹೇಳುವಂಥದ್ದು ಅಷ್ಟೇ ಡಿಫ್ರೆನ್ಸು. ಈ ಎಕ್ಸಾಂಪಲ್ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. I will do it myself. ಸ್ವಲ್ಪ ಅಲ್ಲಿ ಏನು ಮಾಡಬೇಕು, ಸ್ಟ್ರೆಸ್ ಮಾಡಬೇಕು, ಅಂದರೆ ಎಂಫಸೈಸ್. ನಾನೇ ಮಾಡಿದೆ, ಅವನೇ ಮಾಡ್ದ, ಅವನೇ ಹೋದ, ಹೀಗೆ ಸ್ಟ್ರೆಸ್ ಮಾಡಿ ಹೇಳುವಂಥದ್ದಕ್ಕೆ ನಾವು Emphatic Pronouns ಅಂತ ಹೇಳ್ಬಿಟ್ಟು ಕರಿತೀವಿ. ನಾವು ಮಾತಾಡುವಾಗ Emphatic ಪ್ರೊನೌನ್ಸ್ಗೂ ಮತ್ತು ರಿಫ್ಲೆಕ್ಟಿವ್ ಪ್ರೊನೌನ್ಸ್ಗೂ ಡಿಫ್ರೆನ್ಸ್ ನೀಟಾಗಿ ಗೊತ್ತಾಗುತ್ತೆ. ಯಾಕಂದರೆ ನಾವು ಎಂಫಸೈಸ್ ಮಾಡಬೇಕಾದ್ರೆ ಅದನ್ನು ಒತ್ತಿ ಹೇಳ್ತೀವಿ, ಬಟ್ ರಿಫ್ಲೆಕ್ಸಿವ್ ಪ್ರೊನೌನ್ಸಲ್ಲಿ ಒತ್ತಿ ಹೇಳೋದಿಲ್ಲ. ಬಟ್ ಬರಿಬೇಕಾದ್ರೆ ನಮಗೆ ಅಷ್ಟು ನೀಟಾಗಿ Emphatic ಯಾವುದು, ರಿಫ್ಲೆಕ್ಸಿವ್ ಯಾವುದು ಅಂತ ನೀಟಾಗಿ ಗೊತ್ತಾಗಲ್ಲ. ಹಾಗಾದರೆ ನೆಕ್ಸ್ಟ್ ಎಕ್ಸಾಂಪಲ್ನ ನೋಡೋಣ. I myself saw him to do it. ಅವನು ಆ ಕೆಲಸವನ್ನು ಮಾಡ್ತಾ ಇರೋದನ್ನು ನಾನು ನನ್ನ ಕಣ್ಣಾರೇನೆ ನೋಡಿದೆ ಅಂತ ಹೇಳಬೇಕಾದ್ರೆ ಅಲ್ಲಿ ಎಂಫಸೈಸ್ ಮಾಡೋದು ನೀಟಾಗಿ ಗೊತ್ತಾಗುತ್ತೆ, ಒತ್ತಿ ಹೇಳುವಂಥದ್ದು ನೀಟಾಗಿ ಗೊತ್ತಾಗುತ್ತೆ. ಸೊ ಇದನ್ನು ನಾವು Emphatic pronoun ಅಂತ ಹೇಳ್ಬಿಟ್ಟು ಕರಿತೀವಿ. You yourself can best explain. ನೀನೇನೇ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀಯಾ ಅಂತಂದ್ಬಿಟ್ಟು ಹೇಳ್ತೀವಿ. ಸೊ your self ಅನ್ನೋದನ್ನು ಅಲ್ಲಿ ಸ್ಟ್ರೆಸ್ ಮಾಡಿದ್ದಾರೆ. ಸೊ ಹಾಗಾಗಿ ಅದನ್ನು Emphatic pronoun ಅಂತ ಹೇಳ್ಬಿಟ್ಟು ಕರಿತೀವಿ. He himself said so. ಅವನು ಹೀಗೆ ಹೇಳ್ದ ಅಂತನ್ಬಿಟ್ಟು ಹೇಳ್ತೀವಿ. ಅವನೇ ಹೇಳಿದ್ದು ಅಂತನ್ಬಿಟ್ಟು ಇಲ್ಲಿ ಮೀನಿಂಗ್ ಬರುತ್ತೆ. ಇಲ್ಲಿ ನಾವು ಹಿಮ್ಸೆಲ್ಫ್ ಅನ್ನೋದನ್ನು ಸ್ಟ್ರೆಸ್ ಮಾಡಿ ಹೇಳೋದ್ರಿಂದ ಇದು Emphatic ಪ್ರೊನೌನ್ಗೆ ಎಕ್ಸಾಂಪಲ್ ಆಗಿ ನಿಲ್ಲುತ್ತೆ. ನೆಕ್ಸ್ಟ್ ಈಗ Demonstrative Pronouns ಅಂದರೆ ಏನು ಅಂತ ನೋಡೋಣ. The demonstrative pronouns are this, that, these, those. They answer the question which. Demonstrative pronouns ಯಾವುದಪ್ಪ ಅಂತ ಹೇಳಿದ್ರೆ this, that, these, those. ಇವೆಲ್ಲ ವಿಚ್ ಅನ್ನೋ ಕ್ವೆಶನ್ನ ಫಾರ್ಮ್ ಮಾಡುತ್ತೆ ಒಂದು ಸೆಂಟೆನ್ಸಲ್ಲಿ. ಹೇಗೆ ಅಂತ ಎಕ್ಸಾಂಪಲ್ಸ್ ನೋಡ್ತಾ ತಿಳ್ಕೊಳ್ಳೋಣ. This is a new bike. Which is a new bike? This is a new bike. ಇಲ್ಲಿ ಒಂದು ನ್ಯೂ ಬೈಕ್ನ ತೊಗೊಂಡಿದ್ದಾನೆ. So this is my new bike ಅಂತ ಹೇಳ್ತಿದ್ದಾನೆ. ಸೊ which is ಅನ್ನೋ ಒಂದು ಕ್ವೆಶನ್ ಅಲ್ಲಿ ಫ್ರೇಮ್ ಮಾಡುತ್ತೆ. ಸೊ ಹಾಗಾಗಿ ಇದು ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್. ಯಾವುದೇ ಒಂದು ಸೆಂಟೆನ್ಸು which ಅನ್ನೋ ಕ್ವೆಶನ್ನ ರೈಸ್ ಮಾಡೋ ಥರ ಇದ್ದರೆ ಸೊ ಅದನ್ನು ನಾವು ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ ಅಂತ ಹೇಳ್ಬಿಟ್ಟು ಕರಿತೀವಿ. ಎರಡನೇ ಎಕ್ಸಾಂಪಲ್ ನೋಡಿ. These are costly pencils. Which are? These are costly pencils. Those are expensive cars. Which are? Those are expensive cars. These are beautiful flowers. Which are? These are beautiful flowers. So ಇಲ್ಲಿ ವಿಚ್ ಅನ್ನೋ ಕ್ವೆಶನ್ನ ಇದು ಫಾರ್ಮ್ ಮಾಡ್ತಾ ಇರೋದ್ರಿಂದ ಇದನ್ನು ನಾವು ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ಕೊನೆಯದಾಗಿ that is my home. Which is your home? That is my home. So ಈ ಎಲ್ಲ ಸೆಂಟೆನ್ಸಸ್ಸಲ್ಲೂ ನಮಗೆ ವಿಚ್ ಅನ್ನೋ ಕ್ವೆಶನ್ ಫಾರ್ಮ್ ಆಗ್ತಾ ಇರೋದ್ರಿಂದ ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ.
ಈ ವಿಡಿಯೋದಲ್ಲಿ ನೀವು Reflexive pronouns, demonstrative pronouns ಮತ್ತು Emphatic ಪ್ರೊನೌನ್ಸ್ನ ಮೀನಿಂಗ್ಸ್ ಮತ್ತು ಡೆಫಿನೇಷನ್ ಮತ್ತು ಅದಕ್ಕಿರುವಂಥ ಎಕ್ಸಾಂಪಲ್ಸ್ನ ತಿಳ್ಕೊಂಡ್ರಿ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಟೈಪ್ಸ್ ಬಗ್ಗೆ ನೀವು ತಿಳ್ಕೊತೀರಾ. ನಮ್ಮ ಈ ಪ್ರಯತ್ನ ಮತ್ತು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you everyone.